ಆಲ್ರೆಡಿ ಅವರು ಟ್ಯಾಕ್ಸ್ ಕೊಡಲಿ ಬಿಡಲಿ, ಅದು ಕಂಟಿನ್ಯೂಷನಲ್ಲಿ ಇದೆ ನಮ್ಮದು ಹಂತ ಹಂತನಲ್ಲಿ. ರೋಡ್, ಡ್ರೈನ್, ಲೈಟ್ ಎಲ್ಲ ಗ- ನಗರೋತ್ಥಾನ ಅಂತ ಸ್ಕೀಮ್ ಇದೆ, ಎಸ್ ಎಫ್ ಸಿ ಸ್ಕೀಮ್ ಇದೆ, ಅಮೃತ್ ಇದೆ. ಆ ಎಲ್ಲ ಸ್ಕೀಮ್ನಲ್ಲಿ ಇವ್ರು ಟ್ಯಾಕ್ಸ್ ಕಟ್ಟಿದ್ದಾರೆ ಇಲ್ಲ ಅಂತ ಅದು ಇಲ್ಲ. ಹ್ಯುಮ್ಯಾನಿಟಿ ಗ್ರೌಂಡ್ಸ್ ಮೇಲೆ ಎಲ್ಲ ಮೊ- ಹಂತ ಹಂತನಲ್ಲಿ ಎಲ್ಲ ಕಂಟಿನ್ಯೂಷನ್ ಇದೆ. ಸುಮಾರು ಕಡೆ ಸ್ವಲ್ಪ ತಾವು ಏನು ಹೇಳಿದಿರಿ, ಆ ಥರ ಸಮಸ್ಯೆ ಇದೆ. ಅದು ಮುಂದೆ ಈಗೆಲ್ಲ ಇದು ಬ ಅವರಿಗೆ ಸೆಲ್ಫ್ ನೀವು ಏನೇನು ಸಮಸ್ಯೆ ಇದೆ ಅಲ್ಲೇ ಮಾಡಬೇಕಂತ, ಅದು ಅಮೌಂಟ್ ಏನು ಬ ಕಲೆಕ್ಷನ್ ಟ್ಯಾಕ್ಸ್ ಆಗ್ತದೆ ಅಲ್ಲೇ ಡೆವಲಪ್ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವಿ.
ಅದು ನಿಮ್ಮ ಗೈಡ್ಲೈನ್ಸ್ ಅಲ್ಲಿ ಇದೆಯಾ? ಕಲೆಕ್ಟ್ ಮಾಡುವಂತ ಅಮೌಂಟ್ ಅನ್ನ ನೀವು ಅಲ್ಲಿಗೆ ಡೆವಲಪ್ಮೆಂಟ್
ಹಾಂ, ಮಾಡ ಮಾಡ ಅದೇ ಇದೆ ಇದೆ ಇದೆ.
ಡೋಂಟ್ ನಿಮ್ ಸರ್ಕಾರ ಅದನ್ನ ಅಮೌಂಟ್ ತೆಗೆದುಕೊಂಡ್ರೆ ಮತ್ತೆ ಅವ್ರು ಹಾ, ಓಕೆ.
ಸರ್ಕಾರ ಇಲ್ಲ. ಸರ್ಕಾರ.
ಸರ್, ಈಗ ಮೂರು ತಿಂಗಳು ಟೈಮ್ ಬಾಂಡ್ ಟೈಮ್ ಬಾಂಡ್ program ಕೊಟ್ಟಿದ್ದೀರಿ ಈಗ.
ಎಸ್.
ಇದಕ್ಕೆ, ಈ ಸ್ಕೀಮ್ಗೆ ಮೂರು ತಿಂಗಳು ಅಂತ ಹೇಳಿದ್ರಿ ನೀವು. ಬಟ್ ಈಗ ನೀವು ಒನ್ ಟೈಮ್ ಸೆಟಲ್ಮೆಂಟ್ ಬೆಂಗಳೂರಿಗೆ ಇಂಪ್ಲಿಮೆಂಟ್ ಮಾಡಕ್ಕೆ ಹೋದ್ರು ಆರು ಆರು ಸಲ ಎಕ್ಸ್ಟೆಂಡ್, ಆರು ಸಲ ಎಕ್ಸ್ಟೆನ್ಷನ್ ಆಗಿದೆ ಪ್ರಾಪರ್ಟಿ ಟ್ಯಾಕ್ಸ್. ಈಗ ಅದು ಸಾಧ್ಯನಾ ಮೂರು ತಿಂಗಳಲ್ಲಿ ಮಾಡಿ?
ಇಲ್ಲ, ನಮ್ಮದು we are trying. ನಮ್ಮ ನಮ್ಮಲ್ಲಿಂದ ಎಷ್ಟು ಸಾಧ್ಯತೆ ಆಗ್ತದೆ ಆ ಥರ ಆಗ್ಬೋದು ಅಂತ ಒಂದು ವಿಶ್ವಾಸ ಮೇಲೆ ನಾವು ಮಾಡಿದ್ದೆವು. ಈಗ ನೋಡ್ಬೇಕು ಹೆಂಗೆ ರಿಸಲ್ಟ್ ಬರ್ತದೆ.
ಆಗಿಲ್ಲ, ಏಳು ಸಲ ಎಕ್ಸ್ಟೆಂಡ್ ಮಾಡ್ಯಾರ.
ಹೌದೌದು.
ಒನ್ ಟೈಮ್ ಸೆಟಲ್ಮೆಂಟ್ ಈ ಥ್ರೂಔಟ್ ಸ್ಟೇಟ್ ಹೆಂಗ್ ಮೂರು ತಿಂಗಳ ಕಂಪ್ಲೀಟ್ ಮಾಡಕ್ಕಾಗ್ತಂತ?
ಈಗ we are trying ಅದ್ರ ಬಗ್ಗೆ.
ಲೋಕಲ್ ಬಾಡಿ ಗೌರ್ಮೆಂಟ್ ಇಲ್ಲ, ಓನ್ಲಿ ಫಾರ್ ನಿಮ್ಮ ಅಡ್ಮಿನಿಸ್ಟ್ರೇಟರ್ ಇದ್ದಾರೆ.
ಹೌದು.
ನೀವು ಲೋಕಲ್ ಬಾಡಿ ಗೌರ್ಮೆಂಟ್ ಇತ್ತು, ಎಲೆಕ್ಷನ್ ಎಲೆಕ್ಷನ್ ಆಗಿತ್ತು ಅಂದ್ರೆ they are taking initiation. ಈಗ ನೀವು ಪ್ರತಿಯೊಂದಕ್ಕೂ ನೀವು ಆಫೀಸ್ they are going
ಇಲ್ಲ, ಇದರಿಂದ ಈಗ ಸುಮಾರು ಜನ, ಸಾವಿರಾರು ಜನ ಈಗ ಮುಂದೆ ಬಂದ್ಬಿಟ್ಟಿದ್ದಾರೆ. ಈಗ ಒಂದೇ ನಾವು ಚಿಕ್ಕ ಚಿಕ್ಕ ಚಿಕ್ಕಬಳ್ಳಾಪುರ ಎಮ್ ಎಲ್ ಎ ಅವರು ಅಲ್ಲಿ ಎರಡು ಸಾವಿರ ಜನ ಬಂದ್ಬಿಟ್ಟಿದ್ದಾರೆ ಸರ್ ಈಗ ಆಲ್ರೆಡಿ ನನ್ನ ಮನೆ ಹತ್ರ ಅಂತ ಈಗ ಅವರು ಫೋನಲ್ಲಿ ಹೇಳತ್ತಿದ್ರು. ಇದರಿಂದ ಎಷ್ಟು ಜನ ಬೆನಿಫಿಟ್ ಆಗ್ತದೆ ಈಗ ಮುಂದೆ ನಾವು ನೋಡ್ಬಿಡಾರಿ ಅಂತ.
ಅಲ್ಲ, ನಿಮ್ಮ ಹತ್ರ ಏನಾದ್ರು ಅಂಕಿಅಂಶ ಇದೆಯಾ ಸರ್, ಇಷ್ಟು ಅನ್ಅಥರೈಸ್ಡ್ ಇದೆ ಆಸ್ತಿ ಅಂತ ಎಷ್ಟಿದೆ?
ಇದೆ, ಒಂದು ನಲ್ವತ್ತು ಐವತ್ತು ಲಕ್ಷ ತನಕ ಇದೆ.
ಐವತ್ತು ಲಕ್ಷ.
ಸರ್, ಈಗ ಈ ಬಿ ಖಾತಾ ಇದನ್ನ ಮಾಡ್ತೀವಿ ಅಂದಿದ ತಕ್ಷಣ ಮಿಡಲ್ ಮ್ಯಾನ್ಗಳೆಲ್ಲ ಜಾಸ್ತಿ ಆಗ್ತದೆ.
ಹೌದು ಹೌದು.
ಇದನ್ನ ತಡೆಗಟ್ಟಕ್ಕೆ ಏನಾದ್ರೂ ಕ್ರಮ ತಗೊಳ್ತಾ ಇದ್ದೀರಾ? ಟ್ರಾನ್ಸ್ಪರೆನ್ಸಿ.
ಇದು ಫುಲ್
ಕೊಡದೆ ಸರ್, ಒಂದ್ ಹೇಳ್ಬಿಡ್ತೀನಿ, ಲ- ಲಂಚ ಕೊಡದೆ ಆ ಗೌರ್ಮೆಂಟ್ ಆಫೀಸಲ್ಲಿ ಕೆಲಸ ಆಗತ್ತೆ ಅನ್ನೋದು ಸುಳ್ಳು. ಇದು ಇದು ರಿಯಾಲಿಟಿ. ಇದನ್ನ ಏನಾದ್ರೂ is out ಮಾಡಕ್ಕೆ ಅಥವಾ ಟ್ರಾನ್ಸ್ಪರೆನ್ಸಿ ಇದಕ್ಕೆ ಏನಾದ್ರೂ ಸರ್ಕಾರ
ಇಲ್ಲ, ಈ- ಇವತ್ತು ಸಿ ಎಂ Siddaramaih ಸಾಹೇಬರು ಹೇಳಿದ್ದಾರೆ ಸ್ಟ್ರಿಕ್ಟ್ಲಿ ಇದ್ರ ಬಗ್ಗೆ. ತಾವು ಏನು ಪ್ರಶ್ನೆ ಅದು ಕರೆಕ್ಟ್ ಇದೆ. ಸ್ಟ್ರಿಕ್ಟ್ಲಿ ಡಿ ಸಿ ಅವರಿಗೆ, ಕಮಿಷನರ್ ಅವರಿಗೆ, ಚೀಫ್ ಆಫೀಸರ್ ಅವರಿಗೆ ಇದರಲ್ಲಿ ಮಿಡಿಲ್ ಮ್ಯಾನ್, ಬ್ರೋಕರ್ ಇದ್ರ ಮೇಲೆ ಯಾರೋ ಈ ಥರ ಮೆಸೇಜ್ ಬಂದರು we take immediate action, D C ಮೇಲೆ ತಗೊಂಡಿನಿ ಅಂತ ಅವರು ಹೇಳಿದ್ದಾರೆ. ಅದ್ರ ಸಲುವಾಗಿ ಆನ್ಲೈನ್ ಮಾಡಿಬಿಟ್ಟಿದ್ದಾರೆ ಇದು ಫುಲ್.
ಆನ್ಲೈನ್ ಎಲ್ರಿಗೂ ಅರ್ಥ ಆಗತ್ತೆ ಸರ್.
ಅರ್ಥ ಸರ್, ಅದ್ರ ಸಲುವಾಗಿ ಆಲ್ರೆಡಿ we planned ಹೇಳಿ.
ಸಮಸ್ಯೆ ಇರೋದು ಅದು.
ಅದೇನಾ ಕಾವೇರಿ ತರ್ತಾರೆ?
ಕಾವೇರಿ ಇದೆ ಸರ್, ಬಟ್ ದುಡ್ಡು ಕೊಡದೆ ಮಾಡೋದು ರಿಯಾಲಿಟಿ ಮಾತಾಡ್ತಾರೆ.
Computer
as A reality.
ಹಾ.
ಹೌದು.
ಈಗ ಅದಕ್ಕೆ ನಾನು ಅದಕ್ಕೆ ಹೇಳಿದ್ದು, ಇನ್ನು ಒಂದು ವಾರದ, ಹೌದು ಹೌದು ಒಂದು ವಾರದ ನಂತರ ನಾವು ಏನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಸಿಟಿಸನ್ ಲಾಗಿನ್ ಕೊಡ್ತಾ ಇದ್ದೀವಿ. ಸಿಟಿಸನ್ ಲಾಗಿನಲ್ಲಿ ಇನ್ನು ಈ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಏನಿದೆ ಅದನ್ನು ಅಪ್ಲೋಡ್ ಮಾಡಿದರೆ ಆಟೋಮೆಟಿಕ್ಕಾಗಿ ಈ ಖಾತೆ ಬರುವಂಥ, ಜನ್ರೇಟ್ ಆಗುವಂಥ ಸಿಸ್ಟಮ್. ಅದರಲ್ಲೂ ಕೂಡ ಏನು ಆನ್ಲೈನಲ್ಲೇ ಪೇಮೆಂಟ್ ಮಾಡುವಂಥದ್ದು. ರಿಕ್ವೈರ್ಡ್ ಏನು ಫೀಸ್ ಏನಿದೆ ಆನ್ಲೈನಲ್ಲೇ ಪೇಮೆಂಟ್ ಮಾಡಿ. ಸೊ ಅವಾಗ ಆ ಆ ಸಂದರ್ಭದಲ್ಲಿ ಈಗ ನಾವೇನು ಫೇಸ್ಲೆಸ್ ಅಂತ ಹೇಳ್ತೀವಿ, ಹಾಗೆ ಆ ವ್ಯಕ್ತಿ ನಮ್ಮ ಆ, ನಗರ ಸ್ಥಳೀಯ ಸಂಸ್ಥೆಗಳಿಗೆ ಬರೋ ಅಗತ್ಯನೇ ಇಲ್ಲ, ಯಾರನ್ನೂ ಕಾಂಟ್ಯಾಕ್ಟ್ ಮಾಡೋ ಅಗತ್ಯನೇ ಇಲ್ಲ. ಬಟ್
ಸರ್ವೆ ಅಂತ ಹಾಕಿದ್ರೆ ಏನ್ ಮಾಡೋದು ಈಗ?
ಜಾಗೃತಿ.
ರೆವಿನ್ಯೂ ಡಿಪಾರ್ಟ್ಮೆಂಟ್
ಜಾಗೃತಿ ಮಾಡ್ಬೇಕಂತ.
ಯಾವ ಹಾಂ
ಮಾಡಿದ್ದಾರೆ. ಈಗ ಸರ್ವೆ ಅಂತ ಬರುತ್ತೆ, ಏನೋ ಒಂದು ಕಂಪ್ಲೇಂಟ್ ರೈಸ್ ಮಾಡಿದ್ರೆ ಅಂದ್ರೆ ಆ- ಇದು ಅಲ್ಲಿರೋರೆ.
ಅದಕ್ಕೆ ನಮ್ಮ ಆ್ಯಕ್ಟಲ್ಲೇ ಪ್ರೊವಿಷನ್ ಕೂಡ ಮಾಡಿದ್ದೀವಿ. ಯಾಕೆಂತೇಳಿದ್ರೆ ಮುನ್ಸಿಪಲ್ ಕಾರ್ಪೊರೇಷನ್ಗಳಲ್ಲಿ ಕಾರ್ಪೊರೇಷನ್ಗಳಲ್ಲಿ ನಮ್ಮ ಡಿ ಸಿ ರೆವಿನ್ಯೂ ಏನಿರ್ತಾರೆ ಅವರು ಖಾತೆ ಕೊಡುವಂಥದ್ದು. ಆನಂತರ ಅವ್ರ ಮೇಲೆ ಅಪೆಲೇಟ್ ಅಥಾರಿಟಿ ಅಂತ ಹೇಳಿ ಕಮಿಷನರೇ ಮಾಡಿಬಿಟ್ಟಿದ್ದೀವಿ. ಆನಂತರ ಉಳಿದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಅವ್ರದ್ದು ಕಮಿಷನರ್ ಆಗಿರ್ಬೋದು, ಚೀಫ್ ಆಫೀಸರ್ ಆಗಿರ್ಬೋದು, ಅವ್ರ ಖಾತೆ ಕೊಡ್ತಾರೆ. ಅದರ ಮೇಲೆ ಏನಾದರೂ ಡಿಸ್ಪ್ಯೂಟ್ ಬಂತು ಅಥವಾ ಈ ರೀತಿಯ ಸಮಸ್ಯೆಗಳಾಯಿತು ಅಂತ ಹೇಳಿದ್ರೆ ಜಿಲ್ಲಾ ಹಂತದಲ್ಲಿ ಪ್ರಾಜೆಕ್ಟ್ ಡೈರೆಕ್ಟರ್ ಅಂತ ಇರ್ತಾರೆ, ಅವ್ರನ್ನ ಅಪೆಲೇಟ್ ಅಥಾರಿಟಿ ಮಾಡಿದ್ದೀವಿ. ಸೊ ಇದು ಮತ್ತೆ ರಾಜ್ಯ ಮಟ್ಟದಲ್ಲಿ ಇದು ಎಸ್ಕಲೇಟ್ ಆಗದಿರೋ ರೀತಿ ಮುನ್ನೆಚ್ಚರಿಕೆಯನ್ನು ಆಲ್ರೆಡಿ ತೆಗೆದುಕೊಂಡಿದ್ದೀವಿ.
ಮಾನಿಟರ್ ಸಿಸ್ಟಮ್ ಕ್ರಿಯೇಟ್ ಮಾಡ್ಬಿಟ್ರೆ ಬೆಟರ್ ಅದು ನೀವು ಲೋಕಲ್ ಬಾಡಿಲಿ ಮಾನಿಟರ್ ಸಿಸ್ಟಮ್ ಮಾಡಿಬಿಟ್ರೆ is out ಮಾಡ್ಲಿಕ್ಕೆ ಈಸಿ ಆಗುತ್ತೆ.
ಕ್ರಿಯೇಟ್ ಮಾಡ್ಬೇಕು. ಮತ್ತು ಜಾಗೃತಿ ಜಾಗೃತಿ ಸಲುವಾಗಿ ಜಾಗೃತಿ ಮಾಡ್ಬೇಕು ಸ್ವಲ್ಪ ಜನರಿಗೆ. ಹಾಂ, huge huge.
It a very huge ತುಂಬಾ ಹ್ಯೂಜ್ ಪ್ರೋಗ್ರಾಮ್ ಇದು.
ಅದು ಮಿಡಿಲ್ ಮ್ಯಾನ್ದು ತುಂಬ ಜಾಸ್ತಿ ಆಗ್ಬಿಡ್ತದೆ ಪಾಪ ಅವರಿಗೆ.
ಕೆಲಸ ಆಗ್ಬಿಡುತ್ತೆ ಬೇಗ ಅಂತ.
ಹೌದು, ಪಾಪ ಅವರಿಗೆ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಹೆಣ್ಮಕ್ಳು ಇರ್ತಾರೆ, ಇಲ್ಲ ಇದು ನಿಮ್ಗೆ ಮಾಡ್ಕೊಡ್ತೇನೆ, ಹೊಸ ಸಿಸ್ಟಮ್ ಸುಮಾರು ವರ್ಷದಿಂದ ಬಿಟ್ಟು.
ಅದೇ ನಿಮ್ ಬೀದರ್ ರೂರಲ್ ಅಲ್ಲಿ ತಗೊಳ್ಳಿ, ಹುಮ್ನಾಬಾದ್ ತಗೊಳ್ಳಿ, ಬಾಲ್ಕಿ ತಗೊಳ್ಳಿ, ಗೊತ್ತಾಗಲ್ಲ ನಾವು
ಹೌದು, ಇದು ಸೇಮ್ ಮತ್ತೆ ಪಂಚಾಯತ್ ರಾಜ್ನಲ್ಲಿ ಈಗ ಸೆಕೆಂಡ್ ಆಫ್ಟರ್ ಟೂ ಮಂತ್ಸ್ ಈ ಅಸೆಂಬ್ಲಿನಲ್ಲಿ ಬಿಲ್ ಬರ್ಲತ್ತದೆ ಅವ್ರದ್ದು ಆಲ್ಸೋ, ನಮ್ಮ ಪ್ರಿಯಾಂಕ್ ಖರ್ಗೆ ಅವ್ರದ್ದು. ಈಗ ಬರೀ ಇದು ನಮ್ಮ ಮುನ್ಸಿಪಾಲ್ಟಿದು ಕಾರ್ಪೊರೇಷನ್ದು ಆಗಿದೆ. ಈಗ next bill panchayat level also ಬರ್ತದೆ.
ನೀವು ಓವರ್ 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 ಆಲ್ ನೀವು ಸ್ಟೇಟ್ ಗ್ರಾಮ ಪಂಚಾಯತ್ ಹಿಡಿದು ಸಿಟಿ ಕಾರ್ಪೊರೇಷನ್ ತರ್ತೀವಿ ಅಂತಂದ್ರೆ ವಾಟ್ ನೀವು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ approximately revenue portion is concern?
ಇಲ್ಲಿ ರೆವಿನ್ಯೂ ಅಂತ ಇಲ್ಲ. ಈಗ ಪಂಚಾಯತ್ ರಾಜ್ದು ಅವ್ರದ್ದು ಇದೆ. ಈಗ ಮುನ್ಸಿಪಾಲ್ಟಿ ಅಂದರೂ ಒನ್ ಥರ್ಡ್ ಜಾಸ್ತಿ ನಾವು ಹಿಡಿದಿಲ್ಲ, minimum four thousand five thousand crores ಬರ್ಬೋದು. ಅದು ಆಲ್ಸೋ that that ಏರಿಯಾನಲ್ಲಿ ಅವ್ರು ಡೆವಲಪ್ ಮಾಡಲಿಕ್ಕೆ ಸ್ವಲ್ಪ ಅಮೌಂಟು ಇನ್ನು ಡಿಸೈಡ್ ಮಾಡಿಲ್ಲ. ಸ್ಟೇಟ್ಲಿಂದ ಸುಮಾರು ಸ್ವಲ್ಪ ಬ್ಯಾಲೆನ್ಸಸ್ ಇದೆ. ಆ ಯು ಎಲ್ ಬಿಸ್ ಅವರೇ, ಈಗ ಎಕ್ಸಾಂಪಲ್ ಆ ಯು ಎಲ್ ಬಿಸ್ ಅವರು ವಾಟರ್ ಸಿಸ್ಟಮ್ದು ಕೊಡ್ಬೇಕು, ಯು ಜಿ ಡಿದು ಕೊಡ್ಬೇಕು, ಆ ಥರ ಸುಮಾರು ಅದು ಒಂದು ಅದು ಶೇರ್ಸ್ ಸ್ವಲ್ಪ ನಾವು ಹೆಂಗೆ ಮಾಡ್ಬೇಕಂತ ನೆಕ್ಸ್ಟ್ ತೀರ್ಮಾನ ತಗೋತೀವಿ.
ಸರ್, ಇವತ್ತು ಮೀಟಿಂಗ್ ಅಲ್ಲಿ.
ಇನ್ಮೇಲೆ ಬಿ ಖಾತಾ ಕೊಡೋ ಹಾಗಿಲ್ಲ ಅಂತ ಹೇಳಿದ್ರಿ.
ಹೌದು.
ಅಂದ್ರೆ ಯಾರಾದ್ರೂ ಕೊಟ್ಟರೆ ಅವ್ರ ಮೇಲೆ ಆಕ್ಷನ್ ತಗೊಂಡು ಅಂತ ಹೇಳಿರಿ. ಯಾವ ಡೇಟಿಂದ ಏನಾದ್ರು ಕಟ್ ಆಫ್ ಡೇಟ್ ಇದೆ?
ಹತ್ತು.
ಬಿ ಖಾತಾ ಇಶ್ಯೂ ಆಗಿಲ್ಲ ಇನ್ಮೇಲೆ. ಬಿ ಖಾತಾ ಇಡೀ ಸ್ಟೇಟಲ್ಲಿ ಇನ್ಮೇಲೆ ಯಾವ ಯಾವುದೇ ಅಧಿಕಾರಿ ಕೊಡೋ ಹಾಗಿಲ್ಲ.
ಇಲ್ಲ, ಇನ್ನು ತ್ರೀ ಮಂತ್ಸ್ ಟೈಮ್ ಕೊಟ್ಟಿದ್ದಾರಲ್ಲ,
ಇಶ್ಯೂ ಆಗ್ತದೆ.
ಇಲ್ಲ ಇಲ್ಲ ಅಲ್ಲ, ನಾನು ಹೇಳಿದ ಟೈಮ್ ಅದನ್ನೇ ಹೇಳ್ತಿರೋದು, ಒಂದು ಕಟ್ ಆಫ್ ಡೇಟ್ ಏನಾದರೂ ಇದೆಯಾ ಅಂತ ಕೇಳಿದೆ, ಈ ಡೇಟಿಂದ ಕೊಡೋ ಹಾಗಿಲ್ಲ ಅಂತ.
ಟೈಮ್ ಆದ್ರ ಮೇಲೆ
ನೋ ಸರ್, ಕ್ಲಾರಿಫೈ ಮಾಡಿ.
ಮಕ್ಕಳು
ಬಿ ಖಾತಾ ಇಲ್ಲಿವರೆಗೆ ಕೊಡ್ತಾ ಇರಲಿಲ್ಲ, ಇನ್ನು ಮೇಲೆ ಕೊಡ್ತೀವಿ. ತಾವು ಕೇಳಿದ ಪ್ರಶ್ನೆಗೆ ಉತ್ತರ, ಹತ್ತು ಒಂಬತ್ತು ಇಪ್ಪತ್ನಾಲ್ಕರಕ್ಕಿಂತ ಮುಂಚೆ ಅಸ್ತಿತ್ವದಲ್ಲಿರ್ತಕ್ಕಂಥ ಪ್ರಾಪರ್ಟಿಗಳಿಗೆ ಮಾತ್ರ.
ಅಲ್ಲ, ಕೊಡೋ ಹಾಗಿಲ್ಲ ಅಂತ ಹೇಳಿದ್ರಲ್ಲ.
ಅದಾದ ನಂತರ ಅಸ್ತಿತ್ವಕ್ಕೆ ಬಂದಂಥ ಪ್ರಾಪರ್ಟಿಗಳಿಗೆ ಎ ಆಗಲಿ ಬಿ ಆಗಲಿ ಯಾವುದೇ ಖಾತೆಗಳನ್ನು ಕೊಡಲ್ಲ.
ಬಟ್ ಇವತ್ತು ಮೀಟಿಂಗಲ್ಲಿ, ಸಿ ಎಂ ಮೀಟಿಂಗಲ್ಲಿ ಮಾತಾಡೋದು ಬಂದಿದೆ,
ಹೇಳಿದ್ರೆ ಮುಗೀತಲ್ಲ.
ಇನ್ಮೇಲೆ ಕೊಡೋ ಹಾಗಿಲ್ಲ, ಕೊಟ್ಟರೆ ಆ್ಯಕ್ಷನ್ ತಗೋದು ಅಂತ ಹೇಳಿದ್ರು ಅಧಿಕಾರಿಗಳು.
ಆಕ್ಷನ್ ತಗೋತೀನಿ ಅಂತ ಅವರೇ
ಅದೇ ಆ ಆ ಡೇಟ್ ನಂತರ
ಹಾಂ, ಅದು
ಅವರೇ ಹೇಳಿದ್ರೆ ಮುಗೀತಲ್ಲ.
ಹೊಸ ಹೊಸ ನೆಕ್ಸ್ಟ್
ಹೊಸದು ಯಾವ್ದಾದ್ರು ಬಂದರೆ.
ಹೊಸ ಸಲಗೆ ಹೇಳಿದ್ದಾರೆ, ಕರೆಕ್ಟ್ ತಾವು ಹೇಳಿದ್ದಾರೆ.
ಪರವಾಗಿಲ್ಲ ಸರ್, ಒಂದೂವರೆ ವರ್ಷದ ನಂತರ ನೀವು ಪ್ರಥಮವಾಗಿ ಇಲಾಖೆ ಬಗ್ಗೆ ಮೊದಲ ಪತ್ರಿಕಾಗೋಷ್ಠಿ ಮಾಡಿ ಡೀಟೇಲ್ ಕೊಟ್ಟಿದ್ದೀರಿ.
ಹೌದು, ಇಲ್ಲ ಸರ್, ಜಿಲ್ಲೆ
ಜಿಲ್ಲೆಲೆಲ್ಲ ಮಾಡಿದ್ದಾರೆ ಸರ್.
ಇಲಾಖೆ ಇಲಾಖೆಯ ಪ್ರೋಗ್ರಾಮ್ ಬಗ್ಗೆ ಮಾಡಿರ್ಲಿಲ್ಲ. ಅಲ್ಲಿ ಬೋರ್ಡ್ ಅಲ್ಲಿ ಇಟ್ಟಿದ್ದಾರೆ ನೋಡ್ರಿ, ಒಂದು ವರ್ಷದ ದಿಟ್ಟ ಹೆಜ್ಜೆ ಅಂತ.
ಅಲ್ಲಿ ಅಲ್ಲಿ ನಿಮ್ಮವರು ಎಲ್ಲರೂ
ಅಲ್ಲಿ ಒಳಗಡೆ ಶೋಕೇಶ್ ಹಾಕಿ ಇಟ್ಬಿಟ್ಟಿದ್ರೆ ಮಾಡಿಲ್ಲ ಒಂದು ವರ್ಷದ ಸಾಧನೆ.
ನಮಗೆ ನಮ್ಮ ನಮಗೆ ಏನು ಮೀಟಿಂಗ್ ಡಿಸ್ಟಿಕ್ ಲೆವೆಲ್ ಮಾಡಿದ್ವು, ಮತ್ತು ನೀವು ನಮಗೆ ಎಲ್ಲ ಹಿಡ್ಕೊಂಡು ಅಲ್ಲೇ ಮಾಡಿಸ್ಬಿಟ್ಟಿದ್ದೀರಿ ಯಾವ ಪ್ಲೇಸ್ನಲ್ಲಿ.
ಈಗ ಎಲೆಕ್ಷನ್ ಎಲ್ಲಿ ಏನ್ ಸರ್, ಎಲ್ಲಿಗೆ ಬಂದ್ ಸರ್ ಕತೆ?
ಈಗ ಮತ್ತು ನಾ ಬಂದ ಮೇಲೆ ಮಾರು ಮೂರು ಮೂರು ನಾಲ್ಕು ಕಾರ್ಪೊರೇಷನ್ ಮಾಡಿಸಿದ್ದೀನಿ.
Local bodies election.
ಹಾಸನ್, ಬೀದರ್, ರಾಯಚೂರು, ಧಾರವಾಡ, ಹೊಸ ಕಾರ್ಪೊರೇಷನ್. ಹಾಂ.